Gnanavani Kulagatte YouTube channel ಇಂದು ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷ ತವರು ಮನೆಯವರಿಗೆಲ್ಲರಿಗೂ ಶುಭಾನುಗ್ರಹವಾಗಲೆಂದು ಶ್ರೀ ನಾಗದೇವರಲ್ಲಿ ಪ್ರಾರ್ಥನೆಗೈದು ಶ್ರದ್ಧಾಭಕ್ತಿಯಿಂದ ಪೂಜಾರಾಧನೆ ಮಾಡುವಂತಹ ಶ್ರೀ ನಾಗದೇವರ ಆರಾಧನೆಯ ವಿಶೇಷ ಹಬ್ಬವಾಗಿರುವಂತಹ ನಾಗಚತುರ್ಥಿ ಗರುಡ ಪಂಚಮಿಯನ್ನು ಶ್ರಾವಣ ಮಾಸದಲ್ಲಿ ಗ್ರಾಮೀಣ ಪ್ರದೇಶದ ಭಕ್ತ ಬಾಂಧವರು ತಮ್ಮ ಪೂರ್ವಿಕರು ಆಚರಣೆಯಲ್ಲಿ ತಂದುಕೊಂಡಿರುವಂತಹ ಪದ್ಧತಿಯ ಅನುಸಾರವಾಗಿ ವಿಶೇಷ ದಿನಗಳಂದು, ವಾರದ ದಿನಗಳಂದು ಹೀಗೆ ಅವರವರ ಅನುಕೂಲಕ್ಕೆ ಅನುಗುಣವಾಗಿ ಮತ್ತಷ್ಟು ಮಂದಿ ಗೌರಿ ಗಣೇಶ ಹಬ್ಬದ ದಿನದವರೆಗೆ ಶ್ರದ್ಧಾಭಕ್ತಿಯಿಂದ ಶ್ರೀ ನಾಗದೇವರನ್ನು ಪೂಜಾರಾಧನೆ ಮಾಡುವಂತಹ ನಾಗಚತುರ್ಥಿ ಹಬ್ಬವನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದಿರುವಂಥದ್ದು ನಮ್ಮ ಸನಾತನ ಹಿಂದೂ ಧಾರ್ಮಿಕ ಹಬ್ಬ ಹರಿದಿನಗಳ ಸಂಪ್ರದಾಯಕ್ಕೆ ನಿದರ್ಶನವಾಗಿರುವಂತಹ ಸಂಗತಿಯಾಗಿದೆ. ನಾಗಚತುರ್ಥಿ ಕಾರ್ಯಕ್ರಮವನ್ನು ಭಕ್ತ ಬಾಂಧವರನೇಕರು ಪರಿವಾರ ಸಹಿತವಾಗಿ ಶುಚಿರ್ಭೂತರಾಗಿ ತಮ್ಮ ತಮ್ಮ ಮನೆಗಳಿಗೆ ತಳಿರು ತೋರಣವನ್ನು ಕಟ್ಟಿ ಮನೆಗಳಲ್ಲಿ ಮಡಿಯಿಂದ ತಯಾರಿಸಿದಂತಹ ಚಿಗಣಿ, ತಂಬಿಟ್ಟು ಮತ್ತಿತರೆ ಅಗತ್ಯ ಪೂಜಾ ಸಂಪನ್ಮೂಲಗಳೊಂದಿಗೆ ಶುದ್ಧವಾದ ಹಾಲನ್ನು ಸಂಗ್ರಹಿಸಿಕೊಂಡು ಗ್ರಾಮದ ದೇವಸ್ಥಾನಗಳ ಆವರಣದಲ್ಲಿ ಪ್ರತಿಷ್ಠಾಪನೆಗೊಳಿಸಿರುವಂತಹ ನಾಗದೇವರ ಶಿಲಾಮೂರ್ತಿಗಳಿಗೆ ಮತ್ತಷ್ಟು ಮಂದಿ ಶ್ರೀ ನಾಗದೇವರು ವಾಸಿಸುವ ನಂಬಿಕೆಯುಳ್ಳಂತಹ ಹುತ್ತಗಳಿಗೆ ಮತ್ತು ಮನೆಗಳಲ್ಲೂ ಕೂಡ ನಾಗದೇವರ ಚಿತ್ರವನ್ನು ಬರೆಯುವ ಮೂಲಕ ನಾಗಚತುರ್ಥಿ ಪೂಜಾ ಕಾರ್ಯವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಿದ್ದು ನಮ್ಮ ಸನಾತನ ಹಿಂದೂ ಧಾರ್ಮಿಕ ಹಬ್ಬ ಹರಿದಿನಕ್ಕೊಂದು ನಿದರ್ಶನವಾಗಿರುವಂತಹ ಸಂಗತಿಯಾಗಿದೆ. ಅಂತಹ ವಿಶೇಷ ಕಾರ್ಯಕ್ರಮವನ್ನು ಪ್ರಸಕ್ತ ವರ್ಷವೂ ಕೂಡ ಶ್ರದ್ಧಾಭಕ್ತಿಯಿಂದ ಭಕ್ತ ಬಾಂಧವರನೇಕರು ನೆರವೇರಿಸಿದ್ದು ವಿಶೇಷವಾಗಿರುವಂತಹ ಸಂಗತಿಯಾಗಿದ್ದು, ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂತಹ ಚಿತ್ರಪಟಗಳನ್ನು ಆಧರಿಸಿ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರಗಳು.